ಕುರುಕ್ಷೇತ್ರ ಧರ್ಮಭೂಮಿ. 17ನೇ ದಿನದ ಪ್ರಭಾತ. ಸೂರ್ಯನು ಉದಯಿಸುವ ಮೊದಲುಲೇ ಯುದ್ಧಭೂಮಿ ಅಸಹಜ ನಿಶ್ಶಬ್ದದಲ್ಲಿ ಮುಳುಗಿತ್ತು. 16 ದಿನಗಳ ಯುದ್ಧದಲ್ಲಿ ಅನೇಕ ಮಹಾವೀರರು ಭೂಮಿಗುರುಳಿದ್ದರು. ಇಂದು ಯುದ್ಧದ ಹೃದಯವೇ ಬಡಿದುಕೊಳ್ಳುವ ದಿನ. ಏಕೆಂದರೆ ಇಂದು ಮುಖಾಮುಖಿಯಾಗಬೇಕಿದ್ದವರು ಕುಂತಿಪುತ್ರ ಕರ್ಣ ಮತ್ತು ಪಾಂಡವ ಅರ್ಜುನ. ಇಬ್ಬರೂ ಸಮಾನ ಶಕ್ತಿಶಾಲಿಗಳು, ಇಬ್ಬರೂ ದೇವಪುತ್ರರು. ಇಬ್ಬರ ಜೀವನವೂ ವಿಧಿಯ ಆಟದಲ್ಲಿ ಸಿಲುಕಿದ ಕಥೆಗಳೇ. ಒಬ್ಬನು ಸಮಾಜದಿಂದ ತಿರಸ್ಕೃತನಾದ ವೀರ, ಮತ್ತೊಬ್ಬನು ಧರ್ಮದಿಂದ ಪೋಷಿತನಾದ ಯೋಧ. ಕರ್ಣನ ಮನಸ್ಥಿತಿ. ಕರ್ಣನು ಆ ದಿನ ಅತೀವ ಗಂಭೀರನಾಗಿದ್ದ. ಅವನ ಮುಖದಲ್ಲಿ ಭಯ ಇರಲಿಲ್ಲ, ದ್ವೇಷವೂ ಇರಲಿಲ್ಲ. ಇದ್ದದ್ದು ಒಂದೇ, ವಿಧಿಯ ಸ್ವೀಕಾರ. ಅವನಿಗೆ ತಿಳಿದಿತ್ತು, ಇದು ತನ್ನ ಕೊನೆಯ ಯುದ್ಧವಾಗಬಹುದು. ಶಲ್ಯನು ಕರ್ಣನ ರಥಸಾರಥಿ. ಶಲ್ಯನ ಮಾತುಗಳು ಸದಾ ಕರ್ಣನ ಮನೋಬಲವನ್ನು ಕುಗ್ಗಿಸುವಂತೆಯೇ ಇರುತ್ತಿದ್ದವು. ಅರ್ಜುನನ ಎದುರು ನಿನಗೆ ಗೆಲುವಿಲ್ಲ, ಕೃಷ್ಣ ಇರುವವರೆಗೆ ನೀನು ಸೋಲುತ್ತೀಯಾ ಎಂಬ ಮಾತುಗಳು ಕರ್ಣನ ಕಿವಿಗೆ ಬೀಳುತ್ತಿದ್ದರೂ ಅವನ ಮನಸ್ಸಿನಲ್ಲಿ ಒಂದೇ ಮಾತು ಹೇಳಿಕೊಂಡನು: ನಾನು ಸೋಲಬಹುದು, ಆದರೆ ನನ್ನ ಧರ್ಮ ಸೋಲಬಾರದು. ಕರ್ಣನ ಕೈಯಲ್ಲಿ ಧನುಸ್ಸು ಕಂಪಿಸಲಿಲ್ಲ. ಅವನ ಕಣ್ಣುಗಳಲ್ಲಿ ಅಗ್ನಿಯಿತ್ತು. ಆ ಅಗ್ನಿ ದ್ವೇಷದದ್ದಲ್ಲ, ಸಾಬೀತುಪಡಿಸಬೇಕೆಂಬ ಆತ್ಮಗೌರವದ ಅಗ್ನಿ. ಅರ್ಜುನನ ಸ್ಥಿತಿ. ಅರ್ಜುನನು ಕೃಷ್ಣನ ಪಕ್ಕದಲ್ಲಿ ನಿಂತಿದ್ದ. ಅವನ ಮನಸ್ಸು ಶಾಂತವಾಗಿತ್ತು. ಆದರೆ ಆ ಶಾಂತಿಯ ಹಿಂದೆ ಅಡಗಿತ್ತು ಭಾರವಾದ ಹೊಣೆ. ಇದು ಸಾಮಾನ್ಯ ಯುದ್ಧವಲ್ಲ. ಎದುರಿರುವವನು ಸಾಮಾನ್ಯ ಶತ್ರುವಲ್ಲ, ಅವನು ಮಹಾವೀರ ಕರ್ಣ. ಅರ್ಜುನನಿಗೆ ತಿಳಿದಿರಲಿಲ್ಲ ಕರ್ಣ ತನ್ನ ಅಣ್ಣನೆಂದು. ಆದರೆ ಅವನ ಅಂತರಾಳದಲ್ಲಿ ಯಾವುದೋ ಅಜ್ಞಾತ ಸಂಕೋಚ. ಯಾಕೆಂದರೆ ಕರ್ಣನ ಶೌರ್ಯವನ್ನು ಅರ್ಜುನ ಸದಾ ಗೌರವಿಸುತ್ತಿದ್ದ. ಕೃಷ್ಣನು ಅರ್ಜುನನ ಮನಸ್ಸನ್ನು ಓದಿದಂತೆ ಹೇಳಿದರು, ಪಾರ್ಥ, ಇಂದು ಸಂಶಯಕ್ಕೆ ಜಾಗ ಇಲ್ಲ. ಇದು ಧರ್ಮಯುದ್ಧ. ಯುದ್ಧಾರಂಭ. ಸೂರ್ಯನು ಪೂರ್ಣವಾಗಿ ಮೇಲಕ್ಕೆತ್ತುತ್ತಿದ್ದಂತೆ ಶಂಖಧ್ವನಿಗಳು ಮೊಳಗಿದವು. ಭೂಮಿ ಕಂಪಿಸಿತು. ಆಕಾಶ ಗಂಭೀರವಾಯಿತು. ಮೊದಲ ಬಾಣವನ್ನು ಬಿಡಿದವನು ಕರ್ಣ. ಅವನ ಬಾಣ ಗಾಳಿಯನ್ನು ಚೀರಿಕೊಂಡು ಬಂದಿತು. ಅರ್ಜುನನ ಗಾಂಡೀವ ಪ್ರತಿಬಾಣದಿಂದ ಉತ್ತರಿಸಿತು. ಬಾಣಗಳ ಮಳೆ ಸುರಿಯಿತು. ಅಗ್ನಿಬಾಣ, ವಾಯುಬಾಣ, ನಾಗಾಸ್ತ್ರ, ಯುದ್ಧಭೂಮಿ ದೈವಿಕ ಅಸ್ತ್ರಗಳಿಂದ ಉರಿಯಿತು. ಕರ್ಣನ ಬಾಣಗಳು ಅರ್ಜುನನ ರಥವನ್ನು ತತ್ತರಿಸಿಸಿದವು. ಅರ್ಜುನನ ಬಾಣಗಳು ಕರ್ಣನ ಕವಚವನ್ನು ನಡುಗಿಸಿದವು. ಯಾರೂ ಹಿಂಜರಿಯಲಿಲ್ಲ, ಯಾರೂ ದಣಿಯಲಿಲ್ಲ. ಆ ಕ್ಷಣಗಳಲ್ಲಿ ಯುದ್ಧವನ್ನೇ ಮರೆತು ದೇವತೆಗಳು ಆಕಾಶದಿಂದ ವೀಕ್ಷಿಸುತ್ತಿದ್ದರು. ಶಲ್ಯನ ಕುಟಿಲ ಮಾತುಗಳು. ಯುದ್ಧದ ಮಧ್ಯೆ ಶಲ್ಯನು ಮತ್ತೆ ಕರ್ಣನ ಮನಸ್ಸಿಗೆ ವಿಷ ತುಂಬಿದನು. ಅರ್ಜುನನ ಬಾಣಗಳನ್ನು ನೋಡು, ಅವನ ಧನುಸ್ಸಿನ ಶಬ್ದ ಕೇಳು. ನೀನು ಅವನ ಎದುರು ಏನೂ ಅಲ್ಲ ಎಂದು ವ್ಯಂಗ್ಯವಾಡಿದನು. ಕರ್ಣನು ಕ್ಷಣಕಾಲ ಕಣ್ಣು ಮುಚ್ಚಿದ. ಅವನೊಳಗೆ ಬಿರುಗಾಳಿ ಎದ್ದಿತು. ನನ್ನ ಜೀವನವೆಲ್ಲ ಅಪಮಾನದಲ್ಲೇ ಕಳೆದಿದೆ. ಇಂದು ಯುದ್ಧದಲ್ಲೂ ಅಪಮಾನ ಸಹಿಸಬೇಕೇ? ಆ ಆಲೋಚನೆಯೇ ಅವನ ಏಕಾಗ್ರತೆಯನ್ನು ಕ್ಷಣಮಾತ್ರ ಕದಡಿತು. ಪರಶುರಾಮನ ಶಾಪ. ಅದೇ ಕ್ಷಣದಲ್ಲಿ ವಿಧಿಯ ಬಲೆಯೊಂದು ಬಿಗಿಯಿತು. ಕರ್ಣನು ತನ್ನ ಅತ್ಯಂತ ಪ್ರಿಯ ಅಸ್ತ್ರದ ಮಂತ್ರವನ್ನು ಜಪಿಸಲು ಪ್ರಯತ್ನಿಸಿದ. ಆದರೆ ಮಂತ್ರಗಳು ನೆನಪಿಗೆ ಬರಲಿಲ್ಲ. ಪರಶುರಾಮನ ಶಾಪ ಕಾರ್ಯನಿರ್ವಹಿಸಿತ್ತು. ಇನ್ನೊಂದು ಭೀಕರ ಕ್ಷಣ. ಕರ್ಣನ ರಥಚಕ್ರ ಭೂಮಿಯಲ್ಲಿ ಸಿಲುಕಿತು. ಅದು ಸಾಮಾನ್ಯ ಅಡ್ಡಿಯಲ್ಲ, ಅದು ವಿಧಿಯ ತೀರ್ಪು. ಕರ್ಣನ ಧರ್ಮ ಪ್ರಾರ್ಥನೆ. ಕರ್ಣನು ರಥದಿಂದ ಇಳಿದ. ಭೂಮಿಯಿಂದ ಚಕ್ರ ಎತ್ತಲು ಯತ್ನಿಸಿದ. ಆಗ ಅವನು ಅರ್ಜುನನತ್ತ ನೋಡಿಕೊಂಡು ಹೇಳಿದರು, ಪಾರ್ಥ, ಇದು ಧರ್ಮಯುದ್ಧ. ನಿರಾಯುಧನ ಮೇಲೆ ಬಾಣ ಬಿಡುವುದು ಅಧರ್ಮ. ನನ್ನ ರಥಚಕ್ರ ಎತ್ತುವವರೆಗೆ ಯುದ್ಧ ನಿಲ್ಲಿಸು. ಅದು ಶತ್ರುವಿನ ಕೂಗು ಅಲ್ಲ, ಅದು ಒಬ್ಬ ವೀರನ ಧರ್ಮದ ಮೊರೆ. ಅರ್ಜುನನ ಕೈ ನಡುಗಿತು. ಅವನ ಮನಸ್ಸಿನಲ್ಲಿ ಯುದ್ಧ ಮತ್ತು ಮಾನವೀಯತೆ ಮುಖಾಮುಖಿಯಾದವು. ಕೃಷ್ಣನ ತೀರ್ಮಾನ. ಅರ್ಜುನನ ಸಂಶಯವನ್ನು ಕಂಡ ಕೃಷ್ಣನು ಗಂಭೀರವಾಗಿ ಹೇಳಿದರು, ಪಾರ್ಥ, ದ್ರೌಪದಿಯ ವಸ್ತ್ರಾಪಹರಣದ ವೇಳೆ ಈ ಕರ್ಣನ ಧರ್ಮ ಎಲ್ಲಿತ್ತು? ಅಭಿಮನ್ಯುವಿನ ಹತ್ಯೆಯಲ್ಲಿ ಧರ್ಮ ಎಲ್ಲಿತ್ತು? ಅಧರ್ಮ ಮಾಡಿದವನಿಗೆ ಅಧರ್ಮವೇ ಉತ್ತರ. ಕೃಷ್ಣನ ಮಾತುಗಳು ಕಠಿಣವಾಗಿದ್ದರೂ ಅವು ಧರ್ಮದ ಮತ್ತೊಂದು ಮುಖವನ್ನು ತೋರಿಸಿದವು. ಅಂತಿಮ ಕ್ಷಣ. ಕರ್ಣನು ಇನ್ನೂ ಚಕ್ರ ಎತ್ತಲು ಪ್ರಯತ್ನಿಸುತ್ತಿದ್ದ. ಭೂಮಿಯು ಅವನನ್ನು ಹಿಡಿದುಕೊಂಡಂತೆ ಕಾಣಿಸಿತು. ಅರ್ಜುನನು ಕಣ್ಣು ಮುಚ್ಚಿದ. ಒಂದು ದೀರ್ಘ ಉಸಿರು ತೆಗೆದುಕೊಂಡ. ಗಾಂಡೀವದಿಂದ ಬಿಟ್ಟ ಬಾಣ ಸೂರ್ಯನಂತೆ ಹೊಳೆಯುತ್ತಾ ಕರ್ಣನ ವಕ್ಷಸ್ಥಲವನ್ನು ಭೇದಿಸಿತು. ಮಹಾದಾನಶೂರ, ಮಹಾವೀರ, ದುರಂತ ನಾಯಕ ಕುಂತಿಪುತ್ರ ಕರ್ಣ ಭೂಮಿಗೆ ವಾಲಿದ. ಆಕಾಶ ಮೌನವಾಯಿತು. ಯುದ್ಧ ಕ್ಷಣಕಾಲ ನಿಂತಂತೆ ಭಾಸವಾಯಿತು. ಮರಣಾನಂತರದ ಸತ್ಯಯುದ್ಧ ಮುಗಿದ ಮೇಲೆ ಸತ್ಯ ಬಹಿರಂಗವಾಯಿತು, ಕರ್ಣನು ಕುಂತಿಯ ಮೊದಲ ಮಗನೆಂದು. ಅರ್ಜುನನ ಹೃದಯ ಚೂರಾಯಿತು. ಅಣ್ಣನನ್ನು ತನ್ನ ಕೈಯಿಂದಲೇ ಕೊಂದೆನೆಂಬ ಅರಿವು ಅವನನ್ನು ಕಾಡಿತು. ಕುಂತಿಯ ಕಣ್ಣೀರು ಯುದ್ಧದ ಗೆಲುವಿನ ಸಂತೋಷವನ್ನೆಲ್ಲ ಮರೆಮಾಡಿತು. ಕರ್ಣನ ಮಹತ್ವ. ಕರ್ಣನು ಸೋತನು, ಆದರೆ ಇತಿಹಾಸದಲ್ಲಿ ಸೋಲಿಲ್ಲ. ಅವನು ಜನ್ಮದಿಂದಲ್ಲ, ಗುಣದಿಂದ ಮಹಾನ್ನೆಂಬುದನ್ನು ಸಾಬೀತುಪಡಿಸಿದ. ಧರ್ಮ ಎಂದರೆ ಯಾವಾಗಲೂ ಸರಳವಲ್ಲ. ಕೆಲವೊಮ್ಮೆ ಅದು ಅತ್ಯಂತ ನೋವಿನ ತೀರ್ಮಾನ. ಕರ್ಣ–ಅರ್ಜುನ ಯುದ್ಧ ವೀರತ್ವದ ಕಥೆಯಷ್ಟೇ ಅಲ್ಲ, ಅದು ಮಾನವೀಯತೆ, ವಿಧಿ ಮತ್ತು ಧರ್ಮದ ಸಂಘರ್ಷ. ಉಪಸಂಹಾರ. ಕುರುಕ್ಷೇತ್ರದಲ್ಲಿ ಬಿದ್ದದ್ದು ಕೇವಲ ಒಂದು ದೇಹವಲ್ಲ, ಬಿದ್ದದ್ದು ಒಂದು ಮಹಾನ್ ಜೀವನ ಕಥೆ. ಇಂದಿಗೂ ಕರ್ಣನ ಹೆಸರು ಕೇಳಿದಾಗ ಹೃದಯದಲ್ಲಿ ನೋವು, ಗೌರವವೂ ಒಂದೇ ಸಾರಿ ಹುಟ್ಟುತ್ತದೆ.
Please subscribe and click the bell icon.